Hi friends, welcome back to my YouTube channel. ಇದು ಶನಿವಾರ ಸಂಜೆ ವ್ಲಾಗ್. ಸಂಜೆ 6:30ನೇ ಆಗಿತ್ತು. ನಾನು ಬಂದುಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕಿದೆ, ಮತ್ತು ಪಾತ್ರೆ ಕೂಡ ಇದೆ, ಪಾತ್ರೆಗಳನ್ನು ತೊಳಿಬೇಕು. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಕೂಡ ಮನೆಯಲ್ಲೇ ಇದ್ದರು. ಮಕ್ಕಳಂತೂ ಮನೆ ಬಟ್ಟೆ ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟಿದ್ರು. ಮನೆಯೆಲ್ಲ ನೋಡೋ ಹಾಗಿಲ್ಲ, ಎಲ್ಲನೂ ಹರಡಿಸ್ಬಿಟ್ಟಿದ್ರು. ಎಲ್ಲ ಕ್ಲೀನ್ ಮಾಡ್ಕೊಬೇಕು ಇವಾಗ. ಫಸ್ಟು ನಾನು ಪಾತ್ರೆ ವಾಶ್ ಮಾಡ್ತೀನಿ, ಬಟ್ಟೆ ಎಲ್ಲ ನೆನೆ ಹಾಕ್ತೀನಿ. ನಾಳೆ ಭಾನುವಾರ ಎಲ್ಲ ವಾಶ್ ಮಾಡಿ ಹಾಕ್ತೀನಿ. ಓಕೆ, ಇವತ್ತು ಇದು ಶನಿವಾರದ್ದು. Good morning. ಇದು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿದೆ. ಬೆಳಗ್ಗೆ ಬೆಳಗ್ಗೆನೇ ಮೊಸರನ್ನ ಮಾಡ್ತಾಯಿದ್ದೀನಿ. ಮೊಸರನ್ನ ನಮ್ಮ ಮನೆಯವರು ಮಧ್ಯಾಹ್ನ ಲಂಚಿಗೆ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಮೊಸರು ಒಗ್ಗರಣೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಮೊಸರನ್ನ ಆದರೆ ತುಂಬ ಚೆನ್ನಾಗಿರುತ್ತೆ. ತುಂಬಾ ಹೊರಗಡೆ ಬಿಸಿಲಿರೋದ್ರಿಂದ ಮೊಸರನ್ನ ಚೆನ್ನಾಗಾಗುತ್ತೆ ಅಂತ ಸ್ವಲ್ಪ ಬಿಸಿದೇ ಹಾಕ್ಬಿಟ್ಟೆ. ಅವ್ರಿಗೆ ಡ್ಯೂಟಿಗೆ ಬೇರೆ ಲೇಟ್ ಆಗೋಯ್ತು. ಹಾಗಾಗಿ ಮೊಸರನ್ನ ರೆಡಿ ಮಾಡಿ ಒಂದು ಉಪ್ಪಿನಕಾಯಿ ಹಾಕಿದ್ದೀನಿ ನೋಡಿ, ಸಖತ್ ಚೆನ್ನಾಗಿರುತ್ತೆ ಮಧ್ಯಾಹ್ನಕ್ಕೆ. ಹಾಗೆ ಬೆಳಗ್ಗೆಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸಂಡೇ ಸಂಡೇ ಎವ್ರಿ ಸಂಡೇ ನಾನು ರೊಟ್ಟಿನೇ ಮಾಡೋದು. ಕೆಲವೊಂದು ದಿನ ಮಾತ್ರ ಬೇರೆ ತಿಂಡಿಗಳು ಮಾಡ್ತೀನಿ. ಸಂಡೇ ಆದರೆ ಫ್ರೀಯಾಗಿ ರಜಾ ಕೂಡ ಹಾಕಿರ್ತೀನಿ ಅಲ್ವಾ, ನಿಧಾನಕ್ಕೆ ಮಾಡ್ಕೊಬೋದಲ್ವ ರೊಟ್ಟಿನ. ಡ್ಯೂಟಿಗೆ ಹೋಗೋದಾದರೆ ಈ ರೊಟ್ಟಿ ಎಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಸಂಡೇ ಸಂಡೇನೇ ನಾನು ರೊಟ್ಟಿ ಮಾಡೋದು. ನಾನು ರೊಟ್ಟಿ ಮಾಡೋದಾದರೆ ಕೈಯಲ್ಲೇ ಮಾಡೋದು, ಮಿಷಿನಲ್ಲೆಲ್ಲ ಮಾಡೋದಿಲ್ಲ. ಮಿಷಿನಲ್ಲಿ ಮಾಡಿದ್ರೆ ಕೂಡ ಸರಿನೂ ಬರೋದಿಲ್ಲ. ರೊಟ್ಟಿ ಹಿಟ್ಟು ಕಲಿಸ್ಕೊಂಡು ಒಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ರೊಟ್ಟಿಗೆ ಬಂದುಬಿಟ್ಟು ನಾನು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಪ್ಯಾನಿಗೆ ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬಿಸಿ ಆದ್ರೇ ಟೇಸ್ಟ್ ಬರೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಅಷ್ಟು ಟೇಸ್ಟ್ ಬರೋಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಒಣಮೆಣ್ಸಿನ್ಕಾಯಿ ಜೊತೆಗೆ ಒಂದು ಬೌಲಷ್ಟು ಕಾಯಿ ತುರಿ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ನಂತರ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ನಂತರ ಜೀರಿಗೆ, ಮೆಣಸುಕಾಳು ಹಾಕ್ತಾಯಿದ್ದೀನಿ. ಒಂದು 4ರಿಂದ ಒಂದು 5 ಹಾಕ್ತಾಯಿದ್ದೀನಿ. ನಂತರ ಕಡಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ನಂತರ ಹುಣಸೆಹಣ್ಣು, ಉಪ್ಪು ಅದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಅಲ್ಲಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಆಮೇಲೆ ಇವಾಗ ರೊಟ್ಟಿ ಮಾಡೋಣ ಅಂತ ಟೈಮು ಇನ್ನು ಟೈಮ್ ಆಗೇ ಬಿಡ್ತು. ಬೆಳಗ್ಗೆ ತಿಂಡಿಗೆ ಟೈಮ್ ಬಂದು 9:30ನೇ ಆಗಿದೆ ಅನಿಸುತ್ತೆ. ಮಕ್ಕಳು ಅಮ್ಮ ತಿಂಡಿ ತಿಂಡಿ ಅಂತ ಹೇಳ್ತಾನೇ ಇದ್ದಾವೆ. ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ರೊಟ್ಟಿ ನಾನು ಕೈಯಲ್ಲೇ ಮಾಡೋದು. ನಾನು ಯಾವುದೇ ಮಿಷಿನ್ ಆಗಲಿ ಏನೇ ಆಗಲಿ ನಾನು ಅದ್ರಲ್ಲಿ ಮಾಡಲ್ಲ. ನಾನು ಯಾವತ್ತೂ ಕೈಯಲ್ಲೇ ರೊಟ್ಟಿ ಮಾಡೋದು. ಎಷ್ಟೋ ವೀಡಿಯೋಗಳಲ್ಲಿ ಹಾಕಿದ್ದೀನಿ. ಇವಾಗ ಒಂದು ಸರಿ ಮಾಡ್ತಾಯಿದ್ದೀನಿ, ಭಾನುವಾರದ ರೊಟ್ಟಿನಲ್ವಾ ಅಂತೇಳ್ಬಿಟ್ಟು. ಏನೂ ಇಲ್ಲ, ತುಂಬಾ ಈಸಿ ರೊಟ್ಟಿ ಮಾಡೋದು ಅಂದರೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಂತೂ ಇಂತೂ ರೊಟ್ಟಿ ಎಲ್ಲ ಮಾಡಾಗಿದೆ. ಈಗ ಮಕ್ಕಳಿಗೆ ಬಡಿಸೋಣ ಅಂತ ಬಡಿಸ್ತಾ ಇದ್ದೀನಿ.
ನಾನು ಎಷ್ಟೇ ಟೇಸ್ಟಾಗಿ ಮಾಡಿಕೊಟ್ರು ಮಕ್ಕಳು ಒಂದ್ರ ಮೇಲೆ ರೊಟ್ಟಿ ತಿನ್ನಲ್ಲ, ಇಬ್ಬರು ಒಂದೊಂದು ತಿನ್ನೋದಷ್ಟೇ. ಅಷ್ಟೇ ನನ್ನ ಮಕ್ಕಳು ಊಟ ಮಾಡೋದು. ನೋಡಿ, ಒಂದೊಂದು ಆಸೆಲಿ ಒಂದು ತಿಂತಾರಷ್ಟೇ, ಆಮೇಲೆ ತಿನ್ನೋಕ್ಕೋಗಲ್ಲ. ನಂತರ ಇವಾಗ ಮಕ್ಳಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಮೊಟ್ಟೆ ಆಲೂಗೆಡ್ಡೆ ಬೇಯಕ್ಕಿಟ್ಟಿದ್ದೆ ಇನ್ನೊಂದು ಸ್ಟವಲ್ಲಿ, ಅದು ಬೆಂದು ಆಗಿದೆ. ಇವಾಗ ಅದನ್ನ ಮೊಟ್ಟೆ ತೆಗೆದ್ಬಿಟ್ಟು ನೀರು ಇದ್ದು ಸ್ವಲ್ಪ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು ನಾನು ಒಂದು ಸೈಡ್ ಎತ್ತಿಟ್ಕೊಳ್ತೀನಿ. ನಂತರ ಇನ್ನೊಂದು ಕಡೆ ನಾನು ಮಸಾಲೆಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿ ಆವಾಗಲೇ ಚಟ್ನಿಗೆ ತುರಿದಿಟ್ಟಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ಈಗ ನಾನು ಮೊಟ್ಟೆ ಸಾಂಬಾರಿಗೆ ಯಾವ ರೀತಿ ನಾನು ಮಸಾಲೆ ಹಾಕ್ಕೊಳ್ತೀನಿ ಅಂದರೆ, 1 ಕಪ್ ಕಾಯಿ ತುರಿ, ಚಕ್ಕೆ, ಲವಂಗ ಒಂದು ಎರಡೆರಡು ಪೀಸು, ನಂತರ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನೂ ಕೂಡ ಹಾಕ್ತೀನಿ, ಒಂದು ದಪ್ಪ ಈರುಳ್ಳಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು, ಆನಂತರ 1 ಟೀ ಸ್ಪೂನಷ್ಟು ಖಾರದ ಪುಡಿ, 1 ಟೀ ಸ್ಪೂನಷ್ಟು ಕೊತ್ತಂಬರಿ ಪೌಡ್ರು, ಅರಿಶಿಣ ರುಬ್ಕೊಂಡು ಇಟ್ಕೊಂಡು ನಂತರ ಒಗ್ಗರಣೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು, 1 ಅಥವಾ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಒಂದು ಅರ್ಧ ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಒಂದು ಮರಾಠಿ ಮೊಗ್ಗು ಕೂಡ ಹಾಕ್ತಾಯಿದ್ದೀನಿ. ಆನಂತರ ಸಾಸಿವೆನೂ ಕೂಡ ಹಾಕ್ತಾಯಿದ್ದೀನಿ. ನಂತರ ಅದು ಸ್ವಲ್ಪ ಸಿಡಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ, ಒಂದು ಟೊಮೆಟೊ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತೀನಿ. ಈ ಈರುಳ್ಳಿ ಟೊಮೆಟೊ ಸ್ವಲ್ಪ ಬಾಡೋವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ. ಅದೆಷ್ಟು ಚೆನ್ನಾಗಿ ಬಾಡುತ್ತೆ ಅಷ್ಟು ಚೆನ್ನಾಗಿ ಸಾಂಬಾರು ಕೂಡ ಟೇಸ್ಟಾಗಿ ಬರುತ್ತೆ. ನೀವು ಮನೆಯಲ್ಲೂ ಒಂದು ಸಲ ಟ್ರೈ ಮಾಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಆ ರೀತಿ ಸಖತ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇವಾಗ ರೊಟ್ಟಿ ಮಾಡಿದ್ನಲ್ಲ, ಮಧ್ಯಾಹ್ನಕ್ಕೂ ಒಂದೊಂದು ಇರುತ್ತೆ. ಅದು ರೊಟ್ಟಿ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿ ಆಗಲಿ, ದೋಸೆ ಆಗಲಿ, ಪೂರಿ, ಚಪಾತಿ ಯಾವುದೇ ಆದರೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಬಾಡಿದೆ. ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಹಾಕ್ಕೊಳ್ತೀನಿ. ಫಸ್ಟು ಮಸಾಲೆನೇ ಹಾಕಬೇಕು, ಮೊಟ್ಟೆ ಆಲೂಗೆಡ್ಡೆ ಹಾಕಬಾರ್ದು.
ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಹದವಾಗಿ ಮಾಡ್ಕೋಬೇಕು. ಅಂದರೆ ತುಂಬ ನೀರು ಉಯ್ಯೋಕೆ ಹೋಗಬಾರ್ದು, ಯಾಕೆಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಮೊಟ್ಟೆ ಸಾಂಬಾರು. ನಂತರ ಎಷ್ಟು ಬೇಕಷ್ಟು ಮಾಡ್ಕೊಂಬಿಟ್ಟು ನಂತರ ಲಾಸ್ಟಿಗೆ ಇವಾಗ ಕುದಿ ಬಂದಮೇಲೆ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಈಗ ಒಂದೊಂದಾಗಿ ಆಲೂಗೆಡ್ಡೆನ ಮಾತ್ರ ಕಟ್ ಮಾಡಬಾರ್ದು, ಕೈಲೇ ಇಸ್ಕಿ ಹಾಕಬೇಕು. ಮೊಟ್ಟೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ಹಾಗೆ ಬೇಕಾದರೆ ಹಾಕೊಬೋದು. ನಾನು ಹಾಗೆ ಹಾಕ್ತಾಯಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆನಂತರ ಹುಣಸೆಹಣ್ಣು ರಸ ಹಾಕ್ತೀನಿ. ಮೊಟ್ಟೆ ಸಾಂಬಾರಲ್ವ, ಹಾಗಾಗಿ ಹುಣಸೆಹಣ್ಣು ರಸ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ನೀವು ಕೂಡ ಹೀಗೆ ಮಾಡೋದಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇನ್ನೊಂದಿನ ವೀಡಿಯೋಸ್ ಕೂಡ.